ತುಂಬ ಜನರಿಗೆ insurance ತೊಗೊಂಡಿರ್ತಾರೆ, ತೊಗೊಂಡ್ರು ಕೂಡ ಒಂದು ಮನಸ್ಸಲ್ಲಿ ಸ್ಟ್ರೆಸ್ ಇರುತ್ತೆ. ಏನು ಸ್ಟ್ರೆಸ್ ಅಂದರೆ, ಏನಾದರೂ ಆದರೆ ನಮಗೆ insurance ಸಿಗುತ್ತಾ?
ನಾನು ಹೇಳುವಂಥ ನಾಲ್ಕು ಸ್ಟೆಪ್ಸ್ ಫಾಲೋ ಮಾಡಿದರೆ ಯಾವುದೇ ಕಾರಣಕ್ಕೂ ಕ್ಲೇಮ್ ರಿಜೆಕ್ಟ್ ಆಗಲ್ಲ. ಓಕೆ, ಡಾಕ್ಟರ್ಸ್ ಹೇಳ್ತಾರೆ ಎಲ್ಲ ಸರಿ ಇದೆ, ಸ್ವಲ್ಪ ಎಕ್ಸಸೈಸ್ ಮಾಡಿ, ಡಯಟ್ ಮಾಡಿ ಅಂತ. ಬಟ್ ಏನೋ ಒಂದು ಪ್ಯಾರಾಮೀಟರ್ ಒಂಚೂರು ಇರುತ್ತೆ. ಡಾಕ್ಟರಿಗೆ ಗೊತ್ತು ನೀವು ಎಕ್ಸಸೈಸ್ ಮಾಡಿದ್ರೆ ಅದು ಸರಿ ಹೋಗುತ್ತೆ ಅಂತ. ಬಟ್ ಇನ್ಶೂರರ್ಸ್ ಹೆಂಗೆ ನೋಡ್ತಾರೆ? ನೆಗೆಟಿವ್ ಆಗಿ ನೋಡ್ತಾರೆ. ಇವ್ರು ಎಕ್ಸಸೈಸ್ ಮಾಡಲಿಲ್ಲ ಅಂದರೆ ಅದು ಜಾಸ್ತಿ ಆಗುತ್ತೆ. ಸೊ ಅವ್ರಿಗೆ ರಿಸ್ಕ್ ಅದು. ಸೊ ಅವ್ರದ್ದು ರೇಂಜ್ ಏನಿದೆ, ನಾರ್ಮಲ್ ಅನ್ನೋ ರೇಂಜ್ ಏನಿದೆ, that is completely different from doctors range.
Okay okay very interesting but very important.
ಹಾಂ, ಎಲ್ಲ ಪಾಲಿಸಿಯಲ್ಲೂ ವೆಯ್ಟಿಂಗ್ ಪೀರಿಯಡ್ಸ್ ಅನ್ನೋ ಕಾನ್ಸೆಪ್ಟ್ ಇರುತ್ತೆ.
ಏನು ಹಂಗಂದ್ರೆ ವೇಟಿಂಗ್ ಪೀರಿಯಡ್? ನೀವು insurance ತೊಗೊಳ್ಳುವಾಗ ಓಕೆ ಎಲ್ಲ ಓದಿ ಅರ್ಥ ಮಾಡಿಕೊಂಡು ಸೈನ್ ಮಾಡ್ಬೇಕಂತ ಇರುತ್ತೆ. ನಾವು ಓದಲ್ಲ, ನಾವು ಸೈನ್ ಮಾಡ್ತೀವಿ ಅಷ್ಟೇ.
Correct correct
ಆಮೇಲೆ ಯಾಕೆ ಇದು ಇಲ್ಲ ಅಂತ ಕೇಳ್ತೀವಿ. ಎಷ್ಟೊಂದು ಇರುತ್ತೆ ಅಂದರೆ ಈ ಟರ್ಮ್ಸ್ ಆ್ಯಂಡ್ ಕ್ಲಾಸಸ್ಗಳು ಒಬ್ಬ ಸಾಮಾನ್ಯ ವ್ಯಕ್ತಿಗೆ ಓದುವಂಥ ಪೇಷನ್ಸ್ ಆಗಲಿ, ಟೈಮ್ ಆಗಲಿ, ಅರ್ಥ ಮಾಡ್ಕೊಳ್ಳೋ ಕೆಲವೊಂದ್ಸಲ ಅರ್ಥ ಮಾಡ್ಕೊಳ್ಳೋ ಕೆಪಾಸಿಟಿ ಕೂಡ ಇರಲ್ಲ. ಯಾಕಂದ್ರೆ ತುಂಬ ತುಂಬ ಟೆಕ್ನಿಕಲ್ ಟರ್ಮ್ಸ್ಗಳೆಲ್ಲ ಇರ್ತವೆ.
correct correct
so ಹೀಗಾಗಿ ನಾವು ಒಂದು ಎರಡು ಮೂರುಗಳನ್ನ ಓದ್ಬೋದು, ನಾಲ್ಕೈದು ಓದಿದ ಮೇಲೆ ಆಮೇಲೆ ಓದೋಣ ಅಂತ ನಾವು ಮಾಡ್ಬಿಡ್ತೀವಿ. ಸೊ ಹಿಂಗಾಗಿ ಇದನ್ನು ಸಿಂಪ್ಲಿಫೈ ಮಾಡಿ ಯಾರಾದರೂ ಹೇಳುವಂಥದ್ದು ಕೂಡ ಭಾಳ ಮುಖ್ಯ ಅಂತ ನಾನು.
correct ಕರೆಕ್ಟ್ ಕರೆಕ್ಟ್ ಅದೇ ಆ ರೋಲನ್ನು ನಾವು ಪ್ಲೇ ಮಾಡ್ತಾಯಿದ್ದೀವಿ. ಹೆಂಗೆ ಕಂಪೇರ್ ಮಾಡ್ಬೋದು ಅಂದರೆ, ಈಗ ಒಂದು ರಿಲಿಜನ್ನ ಫಾಲೋ ಮಾಡ್ತೀವಿ ಅಂದರೆ ಅದರದ್ದು ಸ್ಕ್ರಿಪ್ಚರ್ಸ್ ಇರುತ್ತೆ, ಎಲ್ಲರಿಗೂ ಅದ್ರ ಬಗ್ಗೆ ಗೊತ್ತಿರಲ್ಲ, ಲ್ಯಾಂಗ್ವೇಜ್ ಡಿಫಿಕಲ್ಟ್ ಇರುತ್ತೆ, ಟೆಕ್ನಿಕ್ಯಾಲಿಟೀಸ್ ಇರುತ್ತೆ. ಸೊ ನಾವೇನು ಮಾಡ್ತೀವಿ, ಯಾವ್ದಾದ್ರು ಒಂದು ನಂಬಿಕೆ ಇರೋ ಗುರೂಜಿ ಹತ್ರ ಹೋಗ್ತೀವಿ, ನೀವು ಗೈಡ್ ಮಾಡಿ ಅಂತ.
ನಾಲ್ಕು ಇಂಪಾರ್ಟೆಂಟ್ ಫೀಚರ್ಗಳನ್ನ ಹೇಳಿದರು ಅಥವಾ ಇಂಪಾರ್ಟೆಂಟ್ ಪ್ರಿಕಾಷನರಿ ಮೆಜರ್ಸ್ ಅಂತ ಹೇಳಿ ಹೇಳ್ಬೋದು ಹೇಳಿದರು ನಮ್ಮ ಸುಪ್ರೀತ್ ಅವರು. ಸೊ ಇದನ್ನು ನೀವು ಮೇಂಟೈನ್ ಮಾಡಿದರೆ, ಇದನ್ನು ನೀವು ಫಾಲೋ ಮಾಡಿದರೆ ಯಾವುದೇ ಕಾರಣಕ್ಕೂ ನಿಮ್ಮ ಕ್ಲೇಮ್ ರಿಜೆಕ್ಟ್ ಆಗುವಂಥ ಸಾಧ್ಯತೆಗಳು ತುಂಬ ತುಂಬ ಕಡಿಮೆ. ಸೊ ಅದನ್ನು ದಯವಿಟ್ಟು ದೃಷ್ಟಿಯಲ್ಲಿ ಇಟ್ಕೊಳ್ಳಿ ಮತ್ತು ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಈ ವಿಚಾರನ ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ಈ ವಿಶೇಷ ಸಂದರ್ಶನಕ್ಕೆ ನಿಮಗೆಲ್ಲ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಇವತ್ತು ನಮ್ಮ ಜೊತೆಗೆ ditto insurance ಈ ಕಂಪನಿಯ ಸೀನಿಯರ್ ಮ್ಯಾನೇಜರ್ ಆಗಿರುವಂಥ ಸುಪ್ರೀತ್ ಅವರಿದ್ದಾರೆ. ಬನ್ನಿ ಅವ್ರನ್ನ welcome ಮಾಡೋಣ. Welcome to the show. ನಮಸ್ತೆ ಸುಪ್ರೀತ್ ಅವರೇ.
ನಮಸ್ತೆ.
ಎಸ್, ಕಳೆದ ಸಂಚಿಕೆಯಲ್ಲಿ ಸಾಕಷ್ಟು ಅದ್ಭುತವಾದ ಇನ್ಫಾರ್ಮೇಷನ್ನ ಸುಪ್ರೀತ್ ಅವರು ಕೊಟ್ಟಿದ್ದಾರೆ. ಅದನ್ನು ನೋಡಿದಿರೋ ದಯವಿಟ್ಟು ನೋಡಿ. insurance ಯಾಕೆ ಮಾಡಿಸ್ಕೊಳ್ಳೇಬೇಕು ಅನ್ನೋದ್ರ ಬಗ್ಗೆ ಸಾಕಷ್ಟು ಇನ್ಫಾರ್ಮೇಷನ್ ಇದೆ. ಡಿಟ್ಟೋ ಜೊತೆಗೆ ಯಾಕೆ ನೀವು ಅಸೋಸಿಯೇಟ್ ಆಗಬೇಕು ಅನ್ನೋದ್ರ ಬಗ್ಗೆ ಕೂಡ ನಾವು ಮಾಹಿತಿ ಕೊಟ್ಟಿದ್ದೀವಿ. ಇದೊಂದು ಲೈವ್ ಲಿಂಕ್ ಇದೆ, ಅದನ್ನು ನೀವು ಕ್ಲಿಕ್ ಮಾಡಿದರೆ ನಿಮಗೆ ಅದು Book a free Call ಅಂತ ಒಂದು ಪೇಜ್ಗೆ ಓಪನ್ ಆಗುತ್ತೆ. ಅಲ್ಲಿ ನೀವು ಕ್ಲಿಕ್ ಮಾಡಿದರೆ ನಿಮಗೆ ಅವರಿಂದ ಕಾಲ್ ಬರುತ್ತೆ. ಓಕೆ, ಸೊ ಅಷ್ಟು ಹೇಳ್ತಾ ಇವತ್ತಿನ ಎಪಿಸೋಡನ್ನು ಶುರು ಮಾಡ್ತೀನಿ. ಬಟ್ ಇವತ್ತಿನ ಎಪಿಸೋಡ್ ಶುರು ಮಾಡೋಕ್ಕಿಂತ ಮುಂಚೆ ನಾನೊಂದು ನಿಮಗೆ ಅಂದರೆ ಕಳೆದ ಸಂಚಿಕೆಯಲ್ಲಿ ಹೇಳಿದೆ ನಾನು, ಅಂದರೆ ಯಾರಿಗೆ ಬೇಕಾದರೂ ಏನು ಬೇಕಾದರೂ ಆಗ್ಬೋದು ಅನ್ನೋ ಒಂದು ಕಾಲಘಟ್ಟದಲ್ಲಿದ್ದೀವಿ ಅಲ್ವಾ? ಸೊ ಅದಕ್ಕೊಂದು ಉದಾಹರಣೆ ಅಂತ ನಾವು ಅಂದರೆ ಒಂದು ಭಾಳ ಅನ್ಫಾರ್ಚುನೇಟ್ ಎಕ್ಸಾಂಪಲ್ ಇದು. ಯಾವುದು ಅಂದರೆ ಪುನೀತ್ ರಾಜ್ಕುಮಾರ್ ಅವರ ಒಂದು ಸಾವು. ನಲವತ್ತೇಳು ವರ್ಷ ಇದ್ದಾಗ ಸೊ ಅಕ್ಟೋಬರ್ ಅಕ್ಟೋಬರ್ ಇಪ್ಪತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೊಂದನೇ ಇಸ್ವಿನಲ್ಲಿ ಪುನೀತ್ ರಾಜ್ಕುಮಾರ್ ನಮ್ಮಿಂದ ದೂರ ಆಗ್ತಾರೆ.
ಇಪ್ಪತ್ತೊಂಬತ್ತು. Twenty twenty one forty six
Forty six, okay, forty six. ನೋಡಿ, ಏನಂದರೆ ಪುನೀತ್ ರಾಜ್ಕುಮಾರ್ ಹೇಗಿದ್ರು ಅಂದರೆ ಒಬ್ಬ ವ್ಯಕ್ತಿ ಹೇಗಿರಬೇಕು ಅನ್ನೋದಕ್ಕೆ ಅವರು ಉದಾಹರಣೆ ಆಗಿದ್ದರು. ಅವರ ಪರ್ಸ್ನಲ್ ಲೈಫ್ ಇರ್ಬೋದು, ಅವರ ಪ್ರೊಫೆಷ್ನಲ್ ಲೈಫ್ ಇರ್ಬೋದು, ಅವರ ಒಂದು ಫಿಸಿಕಲ್ ಹೆಲ್ತನ್ನು ಮೇಂಟೈನ್ ಮಾಡೋ ರೀತಿ ಇರ್ಬೋದು, ಎಲ್ಲದಕ್ಕೂ ಕೂಡ ಓ ಪುನೀತ್ ರಾಜ್ಕುಮಾರ್ ಥರ ಇರಬೇಕು ಅನ್ನೋ ಥರ ಇದ್ದರು ಅವರು ಅಲ್ವಾ?
correct correct
ಅವರು ಸಾಕಷ್ಟು ಫಿಸಿಕಲ್ ಫಿಟ್ನೆಸ್ನ ವೀಡಿಯೋಗಳು ಕೂಡ ನೋಡಿದ್ದೀವಿ. ಒಂದ್ಸಲ ನಾನು ಅವ್ರನ್ನ ಒಂದ್ಸಲ ಭೇಟಿಯಾದಾಗ ರಾಜ್ ಸಿನಿಮಾ ಶೂಟಿಂಗ್ ನಡೀತಾ ಇತ್ತು. ಒಂದ್ಸಲ ಪ್ರೇಮ್ ಕೇಳಿದರು, ಇವತ್ತು ಬೆಳಿಗ್ಗೆ ಆಯ್ತಾ ಎಕ್ಸಸೈಸ್ ಅಂದಾಗ ದೂರಿಂದ ಹೇಳಿದರು ಟೆನ್ ಕಿಲೋಮೀಟರ್ಸ್ ಅಂತ, ಅಂದರೆ ಹತ್ತು ಕಿಲೋಮೀಟರ್ ಓಡಿದ್ದೀನಿ ಇವತ್ತು ಅಂತ. ಸೊ ಟೆನ್ ಕಿಲೋಮೀಟರ್ಸ್ ಬೆಳಿಗ್ಗೆ ಓಡ್ತಿದ್ರು ಅವರು. ಸೊ ಅಂಥ ವ್ಯಕ್ತಿ ಸಡನ್ ಆಗಿ ಏನು he passed away.
correct.
So what is the lesson that we have to learn from this, Supreeth?
First of all, very sad news ಅಲ್ಲ ಅವತ್ತಿನ ದಿವಸ. I still remember ಅವತ್ತಿನ ದಿವಸ ಅದು ಕೆಲಸದ ಮೇಲೆ ಹೊರಟಿದ್ದೆ and we heard this news and ಭಾಳ ಬೇಜಾರು, ನಮ್ಮ ಪೂರ ಕುಟುಂಬಕ್ಕೂ ತುಂಬ ಬೇಜಾರಾಯಿತು. Anyway, coming to the question, ನಾವು ಫಿಟ್ನೆಸ್ ಅಂತ ಹೇಳಿದಾಗ there is always two aspects ಅದರಲ್ಲಿ. I mean, ಒಂದು ಫಿಸಿಕಲ್ ಫಿಟ್ನೆಸ್, ಒಂದು ಮೆಂಟಲ್ ಫಿಟ್ನೆಸ್ ಅಂತ ಹೇಳ್ತಾರೆ.
Yeah yeah ಹ್ಞೂ ಹ್ಞೂ
Physical fitness is important and at the same time ನೀವು ಮೆಂಟಲ್ ಹೆಲ್ತ್ ಯುನೋ ಬಗ್ಗೆನೂ ನೀವು ತುಂಬ ನೋಡ್ಕೋಬೇಕು.
of course,
ಸ್ಟ್ರೆಸ್ ಅನ್ನೋದಿದೆಯಲ್ಲ, stress harms your body more than probably ಇವಾಗ ಹೇಳೋರು ಕೆಲವೊಂದು ರಿಸರ್ಚರ್ಸ್ ಸ್ಮೋಕಿಂಗಿನ್ನ ಜಾಸ್ತಿ ಎಫೆಕ್ಟ್ ಆಗುತ್ತೆ stress ಅಂತ ಹೇಳ್ತಾರೆ.
yeah yeah
ಸೊ ಒಂದು ಸಮ್ಟೈಮ್ಸ್ ನೀವು ಸೆಲೆಬ್ರಿಟಿ ಆಗಿದ್ದಾಗ ಅಥವಾ ಇಂಪಾರ್ಟೆಂಟ್ ಪೊಸಿಷನ್ಸಲ್ಲಿದ್ದಾಗ you are taking ತುಂಬ ಡಿಸಿಷನ್ಸ್ ತಗೊಳ್ತಾ ಇರ್ತೀರಾ. So a lot of stress ಇರುತ್ತೆ. ಸೊ ಆ ಸ್ಟ್ರೆಸ್ಸನ್ನು ಮ್ಯಾನೇಜ್ ಮಾಡೋದು ತುಂಬ ಇಂಪಾರ್ಟೆಂಟು
very true.
ಅಂತ ಹೇಳ್ತೀವಿ. But in this case I don't know exact reason ಏನು ಅಂತ ಗೊತ್ತಿಲ್ಲ.
ಇಲ್ಲ, ಆ ಆ ಕೇಸ್ ಬಗ್ಗೆ ಮಾತಾಡ್ತಾ ಇಲ್ಲ ನಮಗೆ, ಯಾಕೆಂದರೆ ಅವರು ಜ ನಾನು ಅಬ್ಸರ್ವ್ ಮಾಡ್ದಂಗೆ ಅವ್ರಿಗೆ ಸ್ಟ್ರೆಸ್ಸು ಯಾವಾಗಲೂ ಅವ್ರು ತೊಗೊಂಡಿರೋದು ನಾನು ನೋಡೇ ಇಲ್ಲ.
ಹಾಂ, ಜನರಲಿ ಹೇಳ್ತೀನಿ.
ನಾನು ಯಾವಾಗಲೂ ನೋಡಿದಾಗ ಅವರು, ನಾನಂತ ಅಲ್ಲ, ನಾನು ಸುಮಾರು ಸುಮಾರು ಸಲ ಭೇಟಿಯಾಗಿದ್ದೀನಿ. The only thing that I we can remember ಅಂತಂದರೆ he his smiling face, he used to smile. So ಹೀಗಾಗಿ ನಮಗೆ ಗೊತ್ತಿಲ್ಲದಿರೋ ಕಾರಣಗಳು ತುಂಬ ಇರ್ತವೆ. ಸೊ ಅದೊಂದು ಎಕ್ಸಾಂಪಲ್ ಅಷ್ಟೇ, ಯಾಕೆ ತೊಗೊಳ್ಬೇಕು ಅಂಥೇಳಿ. ಈಗ ವಾಪಸ್ ನಾವು ನಮ್ಮ insurance ವಿಚಾರಕ್ಕೆ ಬರೋದಾದರೆ ಒಂದು ಭಾಳ ಇಂಪಾರ್ಟೆಂಟ್ ವಿಚಾರ ನಾನು I want to ask. ಅದೇನೆಂದರೆ ತುಂಬ ಜನರಿಗೆ insurance ತೊಗೊಂಡಿರ್ತಾರೆ, ತೊಗೊಂಡ್ರು ಕೂಡ ಒಂದು ಮನಸ್ಸಲ್ಲಿ ಸ್ಟ್ರೆಸ್ ಇರುತ್ತೆ. ಏನು ಸ್ಟ್ರೆಸ್ ಅಂದರೆ ಏನಾದರೂ ಆದರೆ ನಮಗೆ insurance ಸಿಗುತ್ತಾ ಅಂಥೇಳಿ.
Correct correct.
ಅದು ಏನಾದರೂ ಆದಾಗ ಅದೇನು ಒಂದಷ್ಟು ಫಾರ್ಮ್ಗಳನ್ನ ಫಿಲ್ ಮಾಡೋದು, ಅವ್ರಿಗೆ ಅವರಿಗೆ ಇಂಟಿಮೇಷನ್ ಮಾಡೋದು, ಹಾಸ್ಪಿಟಲ್ ಒಂದಷ್ಟು ನಮ್ಗೆ ಹೆಲ್ಪ್ ಮಾಡ್ತಾರೆ. ನಾನು ಕೂಡ ಮೊನ್ನೆ ನನ್ನ ಮಗನಿಗೆ ಒಂದು ಲಿಗಮೆಂಟ್ ಇಂಜುರಿ ಆದಾಗ ಹಾಸ್ಪಿಟಲ್ ಸಾಕಷ್ಟು ನಮ್ಗೆ ಹೆಲ್ಪ್ ಮಾಡಿದರು. ಅದು ಇದ್ದರೂ ಕೂಡ ಎಲ್ಲೋ ಒಂದು ಕಡೆ ಏನಾದರೂ ಕಾರಣ ಕೊಟ್ಟು ರಿಜೆಕ್ಟ್ ಮಾಡಿಬಿಟ್ರೆ ಅನ್ನೋದೊಂದು ಭಯ ಇರುತ್ತೆ. ಸೊ ಈ ಒಂದು ಕ್ಲೇಮ್ ರಿಜೆಕ್ಷನ್ ಇದೆಯಲ್ಲ, ಈ ಟಾಪಿಕ್ ಬಗ್ಗೆ ನಮ್ಮ ಆಡಿಯನ್ಸ್ಗೆ ಎಜುಕೇಟ್ ಮಾಡಬೇಕು ನೀವು. ಹೇಗೆ ಇದನ್ನು ನಾವು ಮಿನಿಮೈಸ್ ಮಾಡಬೇಕು, ಏನು ಹೇಳಕ್ಕೆ ಇಷ್ಟಪಡ್ತೀವಿ?
ಸೊ ಇನ್ಫ್ಯಾಕ್ಟ್ ನಾನು ಒಂದು ಸ್ಟೇಟ್ಮೆಂಟ್ ನಾನು ಹೇಳ್ತೀನಿ, ಬೋಲ್ಡಾಗಿ ಹೇಳ್ತೀನಿ. ಈ ನಾನು ಹೇಳುವಂಥ ನಾಲ್ಕು ಸ್ಟೆಪ್ಸ್ ಫಾಲೋ ಮಾಡಿದರೆ ಯಾವುದೇ ಕಾರಣಕ್ಕೂ ಕ್ಲೇಮ್ ರಿಜೆಕ್ಟ್ ಆಗಲ್ಲ. Okay, so first and foremost ಒಂದು ಟ್ರಸ್ಟೆಡ್ ಏಜೆಂಟ್, ಟ್ರಸ್ಟೆಡ್ ಕಂಪ್ನಿಯಿಂದ insurance ತಗೊಳ್ಳಿ.
ಓಕೆ.
Who will be there for you when you need them, help ಮಾಡೋ ಟೈಮಲ್ಲಿ. ಈಗ ಹಳೆ ಕಾಲದಲ್ಲಿ ಏಜೆಂಟ್ಸ್ ಇರ್ತಾಯಿದ್ರು, ಏಜೆಂಟ್ಸೇ ಪಾಲಿಸಿ ಸೆಲ್ ಮಾಡ್ತಾಯಿದ್ರು. ಈಗ ಇದು ಆ್ಯಕ್ಚುಲಿ ನಮ್ಮ ಮನೇಲೇ ಒಂದು ಎಕ್ಸಾಂಪಲ್ ಆಯಿತು, ಡೀಟೇಲ್ಸ್ಗೆ ಹೋಗಲ್ಲ. ಸುಮಾರು ಒಂದು ಹತ್ತು ಹದಿನೈದು ವರ್ಷ ನಮ್ಮ ಅತ್ತೆ ಮಾವ ಏನಿದ್ದಾರೆ ಅವರು insurance ತೊಗೊಂಡು ಪ್ರೀಮಿಯಂ ಪೇ ಪೇ ಮಾಡ್ತಾಯಿದ್ರು. ಈ ವರ್ಷ ಒಂದು because of some medical emergency we had to claim. Agent ಹೇಳಿದ್ರು, ಇವಾಗ ನಾನು ಆ ಬಿಸ್ನೆಸ್ಸಲ್ಲೇ ಇಲ್ಲ, ನಾನು ನಾನು ರಿಯಲ್ ಎಸ್ಟೇಟ್ಗೆ ಹೋಗಿದ್ದೀನಿ ಅಂತ ಹೇಳಿದ್ರು. ಸೊ ಈ ಥರ ಇದ್ದಾಗ ನಾವು ಇಷ್ಟು ವರ್ಷ ಕಟ್ಟಿದ ಪ್ರೀಮಿಯಮು ವೇಸ್ಟ್ ಆಗುತ್ತೆ. ಯಾಕೆಂದರೆ ನಮ್ಮ ಸಪೋರ್ಟ್ ಈಗ ಪಾಪ ನಮ್ಮ ನಾನು ಹೆಲ್ಪ್ ಮಾಡಿದೆ ಅವ್ರಿಗೆ, ನಮ್ಮ ಕಂಪ್ನಿನೂ ಸಹ ಹೆಲ್ಪ್ ಮಾಡ್ತು ಅವ್ರಿಗೆ. ಆಲ್ದೋ ಅವರು ನಮ್ಮಿಂದ ಪರ್ಚೇಸ್ ಮಾಡದೇ ಇದ್ರೂ ಕ್ಲೇಮ್ ಫೈಲ್ ಮಾಡೋಕ್ಕೆ, ಇನ್ಶೂರರ್ ಜೊತೆ ಮಾತಾಡೋಕ್ಕೆ ಅವರು ಆನ್ಲೈನ್ ಎಲ್ಲ ಕೂತ್ಕೊಂಡು ಡಾಕ್ಯುಮೆಂಟ್ಸ್ ಎಲ್ಲ ಅಪ್ಲೋಡ್ ಮಾಡಬೇಕಾಗಿರೋ ಪರಿಸ್ಥಿತಿ ಬಂತು. ಇನ್ನು ಅದು ಅದ್ರ ಬದಲು ಏಜೆಂಟ್ ಮಾಡಬೇಕಾಗಿತ್ತು ಆ ಕೆಲಸನ. ಎನಿವೆ, ಕಮಿಂಗ್ ಬ್ಯಾಕ್, ಸೊ ಒಳ್ಳೆ ಕಂಪ್ನಿ, ಒಳ್ಳೆ ಸೋರ್ಸ್, ನಿಮಗೆ ಗೊತ್ತು ಐದು ವರ್ಷ ಹತ್ತು ವರ್ಷ ಆದಮೇಲೂ ಈ ಕಂಪ್ನಿ ಇರತ್ತೆ, ನಮಗೆ ಸಹಾಯ ಮಾಡ್ತಾರೆ, ನಮಗೆ ಒಂದು ಕಾಲಲ್ಲಿ ಕನೆಕ್ಷನ್ ಸಿಗತ್ತೆ, ಒಂದು ಇಮೇಲಲ್ಲಿ ನಮಗೆ ರೆಸ್ಪಾನ್ಸ್ ಸಿಗತ್ತೆ. ಆ ಥರ ಇದ ಇರೋ ಒಂದು ಸಂಸ್ಥೆಯಿಂದ insurance ಖರೀದಿ ಮಾಡಿ.
ಸೊ ಅಂದರೆ ಟ್ರಸ್ಟೆಡ್ ಕಂಪನಿಯಿಂದ, ಅಂದರೆ ಒಳ್ಳೆ ಕಂಪ್ನಿಯಿಂದ ಖರೀದಿ ಮಾಡಬೇಕು ಅಂತ ಹೇಳ್ತಾ ಇದ್ದೀರಾ.
ಕರೆಕ್ಟ್. ಅವ್ರದ್ದು ಸೆಟಲ್ಮೆಂಟ್ ರೇಷಿಯೋ ಚೆನ್ನಾಗಿರಬೇಕು. ಅಥವಾ ನೀವು ಅಗ್ರಿಗೇಟರಿಂದ ತಗೊಳ್ತಾ ಇದ್ದೀರಾ, ಈಗ ಡಿಟ್ಟೋ ಅಂತ ಒಂದು ಪ್ಲ್ಯಾಟ್ಫಾರ್ಮಿಂದ ತಗೊಳ್ತಾ ಇದ್ದೀರಾ ಅಂದರೆ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ಸು, ನಿಮಗೆ ಹಾಟ್ಲೈನ್ ನಂಬರ್ಸ್ ಇರುತ್ತೆ. ಕಾಲ್ ಆಗಿದ ತಕ್ಷಣ ಯಾರು ನಂಗೆ ಮಾತಾಡೋಕ್ಕೆ ಸಿಗಬೇಕು. ಆ್ಯಂಡ್ ಒಂದು ಪಿ ಒ ಸಿನ ಅಸೈನ್ ಮಾಡ್ತಾರೆ. ಸೊ ಅವರು ನಿಮಗೆ ಎನ್ ಎಂಟೈರ್ ಕೇಸ್ ಡೀಟೇಲ್ಸ್ ಅವ್ರೊಬ್ರಿಗೆ ಹತ್ರನೇ ಇರುತ್ತೆ. ನೀವು ಮತ್ತೆ ಫೋನ್ ಮಾಡಿದಾಗ ಅವರೇ ನಿಮ್ಮ ಹತ್ರ ಮಾತಾಡ್ತಾರೆ.
ಅಂದರೆ Point of contact.
Point of contact ಅಂತ, ಪಿ ಒ ಸಿ ಅಂತ.
ಓಕೆ. ಹ್ಞೂ ಹ್ಞೂ
ಸೊ ಬೇರೆ ಇವಾಗಿರೋ ಪ್ರಾಬ್ಲಮ್ ಏನು ಅಂದರೆ, ಬೇರೆ ಕಂಪ್ನಿಲಿ ನಾನು ಎವ್ರಿ ಟೈಮ್ ಫೋನ್ ಮಾಡಿದಾಗ first of all phone connect ಆಗಲ್ಲ. ಒಂದು ಮೂರು ನಿಮಿಷ ಹತ್ತು ನಿಮಿಷ ಕಾಯಿಸ್ತಾರೆ.
ಹ್ಞೂ
ಅಕಸ್ಮಾತ್ ಕನೆಕ್ಟ್ ಆಯಿತು, ಎವ್ರಿ ಟೈಮ್ ನಾನು ಫೋನ್ ಮಾಡಿದಾಗ ಬೇರೆ ಹೊಸೊಬ್ಬರು ಬಂದು ಮಾತಾಡ್ತಾರೆ. ಅವ್ರಿಗೆ ತಿರ್ಗಾ ನೀವು ಎಕ್ಸ್ಪ್ಲೇನ್ ಮಾಡಬೇಕು ಏನಾಗ್ತಾಯಿದೆ ಅಂತ. ಇಮೇಲ್ ಬರೀತೀರಾ, ರೆಸ್ಪಾನ್ಸ್ ಕೊಡಲ್ಲ. ಸೊ ಈ ರೀತಿಯ ಕಸ್ಟಮರ್ ಸರ್ವಿಸ್ ಏನಿದೆ, ಅವರು ಸೆಲ್ ಮಾಡೋ ಟೈಮಲ್ಲಿ ಏನು ಜೋಶ್ ತೋರಿಸ್ತಾರೆ, ಕ್ಲೇಮ್ ಬಂದಾಗ ಅದೇ ಒಂದು ಹುಮ್ಮಸ್ ತೋರಿಸಲ್ಲ.
ಕರೆಕ್ಟ್. ಹ್ಞೂ
ಸೊ ಅದು ನಮಗೆ ನಾವು ಕಸ್ಟಮರ್ ಸೆಂಟ್ರಿಕ್ ಇರೋದ್ರಿಂದ ನಮ್ಗೆ ಎರಡೂ ಒಂದೇ.
ಹ್ಞೂ
ನಮಗೆ ಕ್ಲೇಮ್ ಬಂದ್ರೂ ಇನ್ಫ್ಯಾಕ್ಟ್ ನಮಗೆ ಓನರ್ಸ್ ಹೇಳಿದ್ದಾರೆ, ಯಾರು ಖರೀದಿ ಮಾಡಿರೋರು ಕ್ಲೇಮಿಗೆ ಬಂದರೆ ಅವ್ರಿಗೆ ಪ್ರಯಾರಿಟಿ ಕೊಡಿ, ಹೊಸ ಪರ್ಚೇಸ್ ನ್ಯೂ ಅಪ್ಲಿಕೇಶನ್ಗಿನ್ನ ಅವ್ರಿಗೆ ಜಾಸ್ತಿ ಪ್ರಯಾರಿಟಿ ಕೊಡಿ. ಯಾಕಂದರೆ ಅವ್ರು ಆಲ್ರೆಡಿ ನಮ್ಮನ್ನ ನಂಬಿ ಪಾಲಿಸಿ ಖರೀದಿ ಮಾಡಿದ್ದಾರೆ, ಇವ್ರು ಇನ್ನೂ ನಮ್ಮನ್ನು ನಂಬಿಲ್ಲ. ಸೊ ಆ ನಂಬಿಕೆ ಉಳಿಸ್ಕೊಳ್ಳೋಣ, ಆಮೇಲೆ ಇಲ್ಲಿ ನಂಬಿಕೆ ನಾವು ತಗೊಳ್ಳೋಣ ಅಂತ ಅವ್ರದ್ದು ವ್ಯಾಲ್ಯೂ ಸಿಸ್ಟಮ್ ಇದೆ.
ವೆರಿ ನೈಸ್.
ಹಾಂ, ಸೊ ಹಾಂ, trusted company
ಓಕೆ. ಹ್ಞೂ yeah yeah trusted company. But ಇಲ್ಲಿ ಒಂದು ಪಾಯಿಂಟ್ ಆಫ್ ಅಥವಾ ಪರ್ಸನ್ ಆಫ್ ಕಾಂಟ್ಯಾಕ್ಟ್ ಅಥವಾ ಪಾಯಿಂಟ್ ಆಫ್ ಕಾಂಟ್ಯಾಕ್ಟ್ ಬಂದ್ರಲ್ಲ ಅಂತ ಹೇಳಿದ್ರಲ್ಲ ನೀವು, ಇದು ಎಲ್ಲ ಕಂಪ್ನಿಗಳಲ್ಲಿ ಇರುತ್ತಾ?
ಇರುತ್ತೆ. ಮೋಸ್ಟ್ಲಿ ನಾನೇನು ನೋಡಿದ್ದೀನಿ, ಎಲ್ಲದರಲ್ಲೂ ಹಾಟ್ಲೈನ್ ನಂಬರ್ ಅಂತ ಕೊಡ್ತಾರೆ. ಈಗ ನೀವು
ಈಗ ನಿಮ್ಮ ನಿಮ್ಮ ಬಗ್ಗೆನೇ ಮಾತಾಡೋಣ. ನಿಮ್ಮ ಹತ್ರ ತೊಗೊಂಡ್ರೆ ಫಾರ್ ಎಕ್ಸಾಂಪಲ್ ನಾನು ಈ ಪಾಯಿಂಟ್ ಆಫ್ ಕಾಂಟ್ಯಾಕ್ಟ್ ನಮಗೆ ಸಿಗ್ತಾರೆ ಅಂದರೆ ಅಂದರೆ ಇಮ್ಮಿಡಿಯೇಟಾಗಿ ಆ ಥರ ನಮಗೆ ಕನೆಕ್ಟ್ ಆಗುತ್ತೆ?
ಹಾಂ, ನಿಮ್ಗೆ ಅವ್ರ ಜೊತೆ ಆಗದೆ ಇದ್ದರೂ ನಾವು ಒಂದು ಸೆಂಟ್ರಲೈಸ್ಡ್ ಒಂದು ನಂಬರ್ ಕೊಡ್ತೀವಿ. ಆ ನಂಬರ್ ಅವರು ಡೀಟೇಲ್ಸ್ ರಿಸೀವ್ ಮಾಡ್ತಾರೆ, ಅವ್ರಿಗೆ ಮ್ಯಾಪ್ ಮಾಡ್ತಾರೆ ಯಾವ ಕೇಸು ಯಾರು ಇವ್ರಿಗೆ ಪಾಯಿಂಟ್ ಆಫ್ ಕಾಂಟ್ಯಾಕ್ಟ್ ಅಂತ. ಇಮ್ಮಿಡಿಯೇಟ್ಲಿ ಆ ಪಾಯಿಂಟ್ ಆಫ್ ಕಾಂಟ್ಯಾಕ್ಟಿಂದ ಇವ್ರಿಗೆ ಕಾಲ್ ಬ್ಯಾಕ್ ಬರುತ್ತೆ. So this is the system that we are currently following.
Yes.
ಆಮೇಲೆ ನಮ್ಮದು ಕೆಲ್ ಮೋಸ್ಟ್ ಆಫ್ the times ನಮ್ಮದು ವಾಟ್ಸಪ್ ನಂಬರ್ ಶೇರ್ ಮಾಡಿರ್ತೀವಿ ಕ್ಲೈಂಟ್ಸ್ ಹತ್ರ. ಸೊ ಅವ್ರು any time they want to come back and discuss the details, they can just send hi. ಒಂದು ಹಾಯ್ ಅಂತ ಹಾಕಿದ್ರೆ ದೇರ್ ಯಾರು ಅವ್ರಿಗೆ ಸೆಲ್ ಮಾಡಿರ್ತಾರೋ ಪಾಲಿಸಿ ಅವರು they will get in touch. ಆಮೇಲೆ they will connect them to the claims team. So second, mainly application. So ನೀವು ಖರೀದಿ ಮಾಡಬೇಕಾದ್ರೆ ಏನೋ ಫ್ಯಾನ್ಸಿ ಬ್ರೋಷರ್ಸ್ ಇರುತ್ತೆ, ಅನ್ಲಿಮಿಟೆಡ್ ಕವರೇಜ್, ಬೋನಸ್ ಎಷ್ಟು ಕೊಡ್ತೀನಿ ಅಂತ ಇರುತ್ತೆ. ಗುಡ್ ಇರುತ್ತೆ, ಅದನ್ನು ನಾನೇನು ಹೇಳ್ತಾ ಇಲ್ಲ. ಬಟ್ ಅದ್ರ ಜೊತೆಗೆ ನಾವು when we are filling the policy, we have to ಅಂದರೆ ಅಬ್ಸಲ್ಯೂಟ್ಲಿ ಮೇಕ್ ಶೂರ್ ನಾವು ಏನೇನು ಕ್ವೆಶನ್ ಆನ್ಸರ್ ಮಾಡ್ತಾ ಇದ್ದೀವಿ ಅಲ್ಲಿ ಅದನ್ನು ಕರೆಕ್ಟಾಗಿ ಆನ್ಸರ್ ಮಾಡಬೇಕು ಅಂತ. ಮೇನ್ಲಿ ನಮ್ಮ ಮೆಡಿಕಲ್ ಹಿಸ್ಟ್ರಿ ಬಗ್ಗೆ.
ಅಂದರೆ ನೀವು ಹೇಳ್ತಾ ಇರೋದು ಕಸ್ಟಮರ್ ಹ್ಯಾಸ್ ಟು ಆನ್ಸರ್.
ಹಾಂ, ಯಾಕೆಂದರೆ ಅದೊಂದು ಇನ್ಫಾರ್ಮೇಷನ್ ನಮ್ಮ ಹತ್ರ ಇರಲ್ಲ.
ಹ್ಞೂ ಹ್ಞೂ
ಆ, ಈಗ ಫಾರ್ ಎಕ್ಸಾಂಪಲ್ ನಾನು ನಿಮಗೆ ಮಾಡಬೇಕು ಅಂದರೆ ನಾನು ನಿಮ್ಮದು ಎಂಟೈರ್ ಮೆಡಿಕಲ್ ಹಿಸ್ಟ್ರಿ ನಾನು ಪ್ರೋಬ್ ಮಾಡ್ತೀನಿ. ನೀವು ಏನೇನು ಮೆಡಿಕೇಷನ್ಸ್ ತೊಗೊಳ್ತೀರಾ, ನೀವು ಮುಂಚೆ ಎರಡು ಸಾವಿರದ ಹತ್ತರಲ್ಲಿ ಒಂದು ಏನೋ ಮೈನರ್ ಸರ್ಜರಿ ಬೇಕು, ಇಂಪಾರ್ಟೆಂಟ್, ಆಮೇಲೆ ಏನಾದ್ರು ಟ್ರೀಟ್ಮೆಂಟು, ಹುಟ್ಟಿದಾಗ ಏನಾದ್ರು ಕಂಡೀಷನ್ ಇತ್ತಾ, ಏನಾದ್ರು ಡಯಾಗ್ನೋಸಿಸ್ ಆಗಿತ್ತಾ ಅಂತ. ಕೆಲವರು ಕೆಲವು ಟೈಮ್ ನಮ್ಮ ಕ್ಲೈಂಟ್ಸು ಅವ್ರಿಗೆ ಸ್ವಲ್ಪ ಇರಿಟೇಟ್ ಆಗುತ್ತೆ, ಏನಪ್ಪ ಇಷ್ಟು ಕೇಳ್ತಾನೆ ಇವನು ಕ್ವೆಶನ್ಸು. ಬಟ್ ಅದು ಅವ್ರ ಹಿತಕ್ಕೆ ಕೇಳ್ತಾ ಇರೋದು. ಯಾಕೆಂದರೆ seventy percent of the times claim reject ಆಗೋದು ಕಾರಣ it is because of non disclosure.
ಹ್ಞೂ ಹ್ಞೂ
ಅಂದರೆ ನಾನು ಇದೊಂದು ನನಗಿತ್ತು ಅಂತ ನಾನು ಡಿಸ್ಕ್ಲೋಸ್ ಮಾಡಿರಲಿಲ್ಲ. ಸೊ ಆ ಸೆವೆಂಟಿ ಪರ್ಸೆಂಟ್ನ ನಾವು ಅವಾಯ್ಡ್ ಮಾಡಬೇಕು ಅಂದರೆ ಎಂಟೈರ್ ಮೆಡಿಕಲ್ ಹಿಸ್ಟ್ರಿ ನಮ್ಗೆ ಎಷ್ಟೇ ಸ್ಮಾಲ್ ಹೇಳಿ, ಆಮೇಲೆ ಅಡ್ವೈಸರ್ ಹೇಳ್ತಾರೆ ಇದು ಇಂಪಾರ್ಟೆಂಟಾಗಿ ಡಿಕ್ಲೇರ್ ಮಾಡೋಕ್ಕೆ ಇಲ್ವಾ, you discuss with them, share it with them. Maybe ಕೆಲವೊಂದು ಸಲ ಚಾನ್ಸಸ್ ಕಡಿಮೆ ಇರ್ಬೋದು ಇಶ್ಯೂಯನ್ಸ್ಗೆ, ಬಟ್ ಸ್ಟಿಲ್ ಬೆಟರ್. ನೀವು ಹೇಳ್ದಿರ ತೊಗೊಂಡ್ರೆ ಪಾಲಿಸಿ, ನೀವು ಒಂದು ಹತ್ತು ಹತ್ತು ವರ್ಷ ಪ್ರೀಮಿಯಂ ಕಟ್ತೀರಾ, ಆಮೇಲೆ ಕ್ಲೇಮ್ ಬರುತ್ತೆ, ಕ್ಲೇಮ್ ರಿಜೆಕ್ಟ್ ಆಗುತ್ತೆ. ನೋ ಪಾಯಿಂಟ್ ಆಫ್ ಹತ್ತು ವರ್ಷ ನಾವು ಪ್ರೀಮಿಯಂ ಕೊಟ್ಟು ಏನು ಉಪಯೋಗ ಆಗಲಿಲ್ಲ. So it's always better to disclose anything and everything. In fact ಒಂದು small story if I can, ಇದು ನಮಗೂ ಆ್ಯಕ್ಚುಲಿ I opener ಇತ್ತು. There one client ಇದ್ರು, ನಂದೇ ಕ್ಲೈಂಟ್, ಕ್ಲೇಮ್ ಬಂದರೆ ಕ್ಲೇಮ್ ರಿಜೆಕ್ಟ್ ಆಯಿತು. ಏನಕ್ಕೆ ಅಂತ ನೋಡಿದಾಗ ಅವರು ಸುಮಾರು ವರ್ಷದ ಮುಂಚೆ ಆ್ಯಂಜಿಯೋಗ್ರಾಮ್ ಅನ್ನೋ ಒಂದು ಇನ್ವೆಸ್ಟಿಗೇಟಿವ್ ಟೆಸ್ಟ್, ಬ್ಲಾಕೇಜಸ್ ಇದೆಯಾ ಹಾರ್ಟಲ್ಲಿ ಅಂತ ಒಂದು ಟೆಸ್ಟ್ ಮಾಡಿಸಿದ್ರು. ಟೆಸ್ಟಲ್ಲಿ ಏನು ಬರಲಿಲ್ಲ, ಅಂದರೆ ಎಲ್ಲ ಚೆನ್ನಾಗಿದೆ ಅಂತ ಡಾಕ್ಟ್ರ್ ಹೇಳಿದ್ದಾರೆ, ನೋ ಅಡ್ವರ್ಸ್ ಫೈಂಡಿಂಗ್ಸ್ ಅಂತ ಬಂತು. ಸೊ ಅವ್ರು ಅದನ್ನು ಹೇಳೋಕ್ಕೆ ಅದನ್ನು ಇಂಪಾರ್ಟೆಂಟ್ ಅಂತ ಅಂದ್ಕೊಳ್ಳಿಲ್ಲ.
ಕರೆಕ್ಟು. ಹ್ಞೂ
ನಾನು ಓಕೆ ಫೈನ್, ಅವರು ಎಲ್ಲ ಸರಿಗಿದೆಯಲ್ಲ ಅಂತ ಹೇಳಿ ಅವ್ರು ಅದನ್ನು ಡಿಸ್ಕ್ಲೋಸ್ ಮಾಡಲಿಲ್ಲ. ಆಮೇಲೆ ನೋಡಿದ್ವಿ ಅಪ್ಲಿಕೇಶನ್ನಲ್ಲಿ ಒಂದು ಕ್ವೆಶನ್ ಇರುತ್ತೆ, have you undergone any investigative tests, yes or no. So ಅದರಲ್ಲಿ ನಾವು ನೋ ಅಂತ ಹಾಕಿದ್ವಿ. ಸೊ ಅದರಲ್ಲಿ ನಾವು ಐಡಿಯಲಿ ಎಸ್ ಅಂತ ಹಾಕಬೇಕು, ಹಾಕ್ಬಿಟ್ಟು ನೋ ಅಡ್ವರ್ಸ್ ಫೈಂಡಿಂಗ್ಸ್ ಅಂತ ಹಾಕಿ ಅವಾಗ ಇನ್ಶೂರರ್ಸ್ ಕೇಳ್ತಾರೆ ರಿಪೋರ್ಟ್ಸ್ ಕೊಡಿ, ಅವ್ರು ಸ್ಯಾಟಿಸ್ಫೈ ಆದಮೇಲೆ ಓಕೆ ಅಂತ ಇಶ್ಯೂ ಮಾಡ್ತಾರೆ. ಸೊ ಇದೊಂದು ಮಿಸ್ಟೇಕ್ ನೋಡಿ ನನ್ನ ಕಡೆಯಿಂದನೂ ಆಯಿತು ಇನಿಷಿಯಲಿ.
ನೋಡಿ, ಈಗ ಅಂದರೆ ಈಗ ಈಗ ಆ್ಯಂಜಿಯೋಗ್ರಾಮ್ ಟೆಸ್ಟ್ ಅಂದರೆ ಈಗ ಫಾರ್ ಎಕ್ಸಾಂಪಲ್ ನಾನು ನನಗೆ ಮೊನ್ನೆ ನಾನು ನನ್ನ ಒಂದು ಏನು ಹೇಳಿ ಸ್ಟಮಕ್ ಸಂಬಂಧಪಟ್ಟಂತೆ ಒಂದು ಟೆಸ್ಟ್ ಮಾಡಿಸ್ಕೊಂಡೆ.
ಈ ಆರ್ತಿ ಸ್ಕ್ಯಾನ್ಸ್ ಇದರಲ್ಲಿ ಒಂದು ಮಾಡಿಸ್ಕೊಂಡೆ.
ಹ್ಞೂ ಹ್ಞೂ
ಒಂದು ಡಾಕ್ಟ್ರ್ ಹೇಳಿದರು ಡೈಜೆಷನ್ ಇಂಡೈಜೆಷನ್ ಸಮಸ್ಯೆ ಅಂತ ಹೇಳಿದೆ ನಾನು. ಅವ್ರು ಟೆಸ್ಟ್ ಮಾಡ್ಕೊಳ್ಳಿ, ಟೆಸ್ಟ್ ಮಾಡಿಸ್ಕೊಂಡೆ ನಾನು. ಓಕೆ, ಮಾಡಿಸ್ಕೊಂಡೆ, ಅದರಲ್ಲಿ ಏನೂ ಇರಲಿಲ್ಲ. ಇದನ್ನೂ ಹೇಳಬೇಕಾ ನಾನು?
ಹೇಳಬೇಕು.
ಓಕೆ
ಅವಾಗ ನಿಮ್ದೇನು ರಿಪೋರ್ಟ್ಸ್ ಇರತ್ತಲ್ಲ, ಆವಾಗ ಇನ್ಶೂರರ್ಸ್ ಒಂದ್ಸಲ ಚೆಕ್ ಮಾಡ್ತಾರೆ. ಸೊ ಇದಕ್ಕೇನು ಕಾರಣ ಅಂದರೆ, ಈಗ ಡಾಕ್ಟರ್ಸ್ ರೇಂಜ್ ಏನಿರತ್ತೆ, ಸರಿಗಿದೆಯಾ ಏನು ಸರಿಗಿಲ್ವಾ, it's completely different from insurers ಸರಿಗಿದೆಯಾ ಸರಿಗಿಲ್ವಾ. So ಕೆಲವೊಮ್ಮೆ ಡಾಕ್ಟರ್ಸ್ ಹೇಳ್ತಾರೆ ಎಲ್ಲ ಸರಿ ಇದೆ, ಸ್ವಲ್ಪ ಎಕ್ಸಸೈಸ್ ಮಾಡಿ, ಡಯಟ್ ಮಾಡಿ ಅಂತ. ಬಟ್ ಏನೋ ಒಂದು ಪ್ಯಾರಾಮೀಟರ್ ಒಂಚೂರು ಇರತ್ತೆ. ಡಾಕ್ಟರಿಗೆ ಗೊತ್ತು ನೀವು ಎಕ್ಸಸೈಸ್ ಮಾಡಿದ್ರೆ ಅದು ಸರಿ ಹೋಗುತ್ತೆ ಅಂತ. ಬಟ್ ಇನ್ಶೂರರ್ಸ್ ಹೆಂಗೆ ನೋಡ್ತಾರೆ? ನೆಗೆಟಿವ್ ಆಗಿ ನೋಡ್ತಾರೆ. ಇವ್ರು ಎಕ್ಸಸೈಸ್ ಮಾಡಲಿಲ್ಲ ಅಂದರೆ ಅದು ಜಾಸ್ತಿ ಆಗುತ್ತೆ. ಸೊ ಅವ್ರಿಗೆ ರಿಸ್ಕ್ ಅದು. ಸೊ ಅವ್ರದ್ದು ರೇಂಜ್ ಏನಿದೆ, ನಾರ್ಮಲ್ ಅನ್ನೋ ರೇಂಜ್ ಏನಿದೆ, that is completely different from doctors range.
okay okay very interesting but very important.
Very important.
Yeah ಹ್ಞೂ
So ತುಂಬ ಈ ಥರ ನುವಾನ್ಸಸ್ ಇದೆ, ಡೀಟೇಲ್ಸ್ ಇದೆ.
ಹ್ಞೂ yeah this is second thing. And the third thing?
So third point ಏನಿದೆ, as important as the other two, ಎಲ್ಲ ಪಾಲಿಸಿಯಲ್ಲೂ ವೆಯ್ಟಿಂಗ್ ಪೀರಿಯಡ್ಸ್ ಅನ್ನೋ ಕಾನ್ಸೆಪ್ಟ್ ಇರುತ್ತೆ, ಎಕ್ಸ್ಕ್ಲೂಷನ್ಸ್ ಅನ್ನೋ ಕಾನ್ಸೆಪ್ಟ್ ಇರುತ್ತೆ.
okay.
ಎಕ್ಸ್ಕ್ಲೂಷನ್ಸ್ ಅನ್ನೋದು ಮೋಸ್ಟ್ಲಿ ಎಲ್ಲ ಪಾಲಿಸಿಲೂ ಸೇಮ್ ಇರುತ್ತೆ, ಬಟ್ ಈ ವೆಯ್ಟಿಂಗ್ ಪೀರಿಯಡ್ಸ್ ಡಿಫ್ರೆಂಟ್ ಆಗಿರುತ್ತೆ. ಸೊ ನಿಮ್ಮ ಪಾಲಿಸಿಯ ವೆಯ್ಟಿಂಗ್ ಪೀರಿಯಡ್ಸ್ನ ಅರ್ಥ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್.
ಏನು ಹಂಗಂದ್ರೆ ವೇಟಿಂಗ್ ಪೀರಿಯಡ್ ಅಂದರೆ?
ವೆಯ್ಟಿಂಗ್ ಪೀರಿಯಡ್ ಅಂದರೆ ಏನು? ಸೊ ಎಲ್ಲ ಪಾಲಿಸಿಲೂ ಒಂದು ಎರಡು ಮೂರು ರೀತಿ ವೆಯ್ಟಿಂಗ್ ಪೀರಿಯಡ್ಸ್ ಇರುತ್ತೆ. ನೀವು ತೊಗೊಂಡಿದ್ದ ತಕ್ಷಣ ಒಂದು ಮೂವತ್ತು ದಿವಸ ಅವರು ಏನು ಕ್ಲೇಮ್ ಪ್ರಾಸೆಸ್ ಮಾಡಲ್ಲ, ಎಕ್ಸೆಪ್ಟ್ ಪ್ರಾಬಬ್ಲಿ ಆಕ್ಸಿಡೆಂಟ್ ಏನಾರು ಆದರೆ ಮಾಡ್ಬೋದು. ಸೊ ಅದು ಯಾಕೆ ಅಂದರೆ, ನಾನು ಇವತ್ತು ಆಸ್ಪತ್ರೆಗೆ ಹೋಗ್ತಾ ಇದ್ದೀನಿ, insurance ತೊಗೊಳ್ಳೋಣ, ಸೊ ಅದನ್ನು ಅವಾಯ್ಡ್ ಮಾಡೋದಕ್ಕೆ ಒಂದು ತರ್ಟಿ ಡೇ ಗ್ಯಾಪ್ ಇಡ್ತಾರೆ ತೊಗೊಂಡಿದ್ದ ತಕ್ಷಣ.
ಹ್ಞೂ
ಇನ್ನೊಂದು pre existing condition waiting period ಅಂತ ಇನ್ನೊಂದಿರುತ್ತೆ. ಸೊ ನಾನು ಅಪ್ಲಿಕೇಶನಲ್ಲಿ ಏನಾದ್ರು ಡಿಕ್ಲೇರ್ ಮಾಡಿದೆ ನನ್ನ ಮೆಡಿಕಲ್ ಹಿಸ್ಟ್ರಿ ಬಗ್ಗೆ, ಆ ಕೆಲವೊಂದು ಕಾರಣಕ್ಕೆ ಕ್ಲೇಮ್ ಆದರೆ ಎರಡರಿಂದ ಮೂರು ವರ್ಷ ವೆಯ್ಟಿಂಗ್ ಪೀರಿಯಡ್ ಇರುತ್ತೆ, I can't claim. So ನೀವು ಇವಾಗ ಲಿಗಮೆಂಟ್ ಅಂತ ಹೇಳಿದ್ರಲ್ಲ, that is one of the waiting periods ಅದು. ಸೊ ಅದು third type of waiting periods. Specific illness waiting period ಅಂತ ಕೆಲವೊಂದು list of fifteen twenty treatment ಇದೆ. ಕ್ಯಾಟ್ರಾಕ್ಟ್ ಇರ್ಬೋದು, ಲಿಗಮೆಂಟು, ಸಿಸ್ಟ್ ರಿಮೂವಲ್ ಇರ್ಬೋದು, ಕಿಡ್ನಿ ಸ್ಟೋನ್ಸ್ ಇರ್ಬೋದು. Standard two year waiting period ಇದ್ದೇ ಇರುತ್ತೆ.
ಓ
ನೀವು ತೊಗೊಂಡಿದ್ದಗಿನ್ನ ಎರಡು ವರ್ಷ ತನಕ ಇದು ಯಾವುದೂ ಕವರ್ ಆಗಲ್ಲ.
ಓಕೆ,
ಸೊ ಇವೆಲ್ಲ ಇನ್ ಇನ್ಶೂರರ್ಸ್ ಹೇಳಲ್ಲ, ಏಜೆಂಟ್ಸ್ ಹೇಳಲ್ಲ. So these are very important.
ಭಾಳ ಇಂಪಾರ್ಟೆಂಟ್ ವಿಚಾರ.
ಏನೋ one of the main reasons rejection ಆಗಕ್ಕೆ, ನಾನು ಸೆವೆಂಟಿ ಪರ್ಸೆಂಟ್ ನಾನ್ ಡಿಸ್ಕ್ಲೋಸರ್ ಅಂದರೆ fifteen twenty percent not understanding your waiting period. ನೀವು ವೇಟಿಂಗ್ ಪೀರಿಯಡಲ್ಲಿ ಕ್ಲೇಮ್ ಮಾಡಿದಾಗ ಅವರು ರಿಜೆಕ್ಟ್ ಮಾಡ್ತಾರೆ.
ಸೊ ಇಲ್ಲಿ ಬರುವಂಥದ್ದು ಒಂದು ಭಾಳ ಇಂಪಾರ್ಟೆಂಟ್ ವಿಚಾರ ಅಂದರೆ ಆದಷ್ಟು ಬೇಗ ಮಾಡ್ಕೊಳ್ಳಿ ಅಂತ. ಕಾಯಕ್ಕೆ ಹೋಗಬೇಡಿ, ಮೂವತ್ತಾಗಲಿ ಆಮೇಲೆ ನಂಗೆ ನಲ್ವತ್ತಾಗಲಿ, ನನಗೆ ಯಾವಾಗ ಕ್ಯಾಟ್ರಾಕ್ಟ್ ಬರುತ್ತೆ ಅಥವಾ ಇನ್ನೊಂದೇನೋ, ಅದನ್ನು don't wait for that. ಯಾವಾಗ ಅದು ಬಂದಾಗ ನಿಮ್ಗೆ ಅದು ಕ್ಲೇಮ್ ಸಿಗದೇ ಇರ್ಬೋದು ಅಲ್ವಾ?
ಕರೆಕ್ಟ್, ಎಕ್ಸಾಕ್ಟ್ಲಿ, ಕರೆಕ್ಟ್.
ಸೊ ಯಾ ಯಾ
ಆಮೇಲೆ ಎಕ್ಸ್ಕ್ಲೂಷನ್ಸ್ ಅಂತಲೂ ಹೇಳಿದೆ. ಈ ಎಕ್ಸ್ಕ್ಲೂಷನ್ಸ್ ಅನ್ನೋದು ಒಂದು ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ಕ್ಲಾಸಸ್ ಇದೆ.
ಕೆಲವೊಂದು ಜೆನ್ರಿಕ್ ಆಗಿದೆ. ಈಗ for example outside India cover ಆಗಲ್ಲ, ಸ್ಟ್ಯಾಂಡರ್ಡ್ ಹಾಸ್ಪಿಟಲ್ಸ್ ಇರಬೇಕು, ಬ್ಲ್ಯಾಕ್ ಲಿಸ್ಟೆಡ್ ಹಾಸ್ಪಿಟಲ್ಸ್ ಇರಬಾರ್ದು, ಡಾಕ್ಟರ್ ಲೈಸೆನ್ಸ್ಡ್ ಇರಬೇಕು, ಆ ಥರ ಒಂದು ಸುಮಾರಿದೆ. ಬಟ್ ಕೆಲವೊಂದು ಇಂಟ್ರೆಸ್ಟಿಂಗ್ ಏನಿದೆ ಅಂದರೆ, ಈಗ ಆಲ್ಕೋಹಾಲ್ ರಿಲೇಟೆಡ್ ಇಲ್ನೆಸ್ ಅದು ಕವರ್ ಆಗಲ್ಲ ಅಂತ ಎಕ್ಸ್ಕ್ಲೂಷನ್ಸಲ್ಲಿದೆ.
ಓಕೆ ಓಕೆ
ಸೊ ನನಗೆ ಏನಾದ್ರು ಆಲ್ಕೋಹಾಲಿಕ್ ಲಿವರ್ ಸಿರೋಸಿಸ್ ಆದರೆ for example insurance will not cover. ಅವ್ರು ಹೇಳ್ತಾರೆ ಇದು ನಿನಗೆ ಮೆಡಿಕಲ್ ಎಮರ್ಜೆನ್ಸಿಯಿಂದ ಆಗಿಲ್ಲ, ಇದು ನೀನೇ ಸೆಲ್ಫ್ ಇನ್ಫ್ಲಿಕ್ಟೆಡ್, ನಿನ್ನ ಲೈಫ್ ಸ್ಟೈಲಿಂದ ಇದಾಗಿರೋದು, ಸೊ ನಾನು ಯಾಕೆ ಅದಕ್ಕೆ ಖರ್ಚು ಮಾಡಲಿ ಅಂತ ಅದನ್ನು ಎಕ್ಸ್ಕ್ಲೂಷನ್ಸಲ್ಲಿರುತ್ತೆ. ಆಮೇಲೆ ಕೆಲವೊಂದರಲ್ಲಿ ಮೆಟರ್ನಿಟಿ ಎಕ್ಸ್ಕ್ಲೂಡೆಡ್ ಇರುತ್ತೆ, ಡೆಂಟಲ್ ಎಕ್ಸ್ಕ್ಲೂಡೆಡ್ ಇರುತ್ತೆ. ಸೊ ಇದೆಲ್ಲ ಅರ್ಥ ಮಾಡ್ಕೋಬೇಕು. ನಿಮ್ದು ಯಾವ ರೀತಿ ಕ್ಲೇಮ್ ಏನಾಗುತ್ತೆ, ಮೋಸ್ಟ್ ಆಫ್ ದೆಮ್ ತೊಗೊಂಡ್ಬಿಡ್ತಾರೆ, ಮರೀತಾರೆ. ನಾನು ಅಕಸ್ಮಾತ್ ಈ ಕಂಪ್ನೀಲಿ ಇರಲಿಲ್ಲ ಅಂದರೆ ನಾನು ಪ್ರಾಬ್ಲಿ ಅದೇ ಮಾಡ್ತಾಯಿದ್ದೇನೋ. ಕ್ಲೇಮ್ ಬರೋ ಟೈಮಲ್ಲಿ ಇದು ಕವರ್ ಆಗತ್ತಾ ಅದು ಕವರ್ ಆಗತ್ತಾ ಅಂತ, that is the generic. ಅದಾಗಲೂ that also you can do any treatment ಮಾಡೋಕ್ಕಿಂತ ಮುಂಚೆ ನಮ್ಮಲ್ಲಿ ಕನ್ಸಲ್ಟ್ ಮಾಡಿದ್ರೆ, ನಮ್ಮಲ್ಲಿ ತೊಗೊಂಡಿರಿ ತೊಗೊಂಡಿಲ್ಲದೆ ಇರಲಿ ಪರವಾಗಿಲ್ಲ, ಜಸ್ಟ್ ಇನ್ಫಾರ್ಮೇಷನ್ಗೋಸ್ಕರ ಇದು ಕವರ್ ಆಗತ್ತಾ ಇದು ಕವರ್ ಆಗಲ್ವಾ, ಸೊ ಆ ಥರ ಕ್ವೆಶನ್ಸು ನಾವು we are happy to answer.
S ಇಲ್ಲಿ ಹಾಂ ಇಲ್ಲಿ ಇಲ್ಲಿ ಡಿಟ್ಟೋ ಯಾಕೆ ಇಂಪಾರ್ಟೆಂಟ್ ಆಗುತ್ತೆ ಅಂದರೆ, ಅಗೇನ್ ಫಾರ್ this reason ಏನಂದರೆ, ನೀವು insurance ತೊಗೊಳ್ಳುವಾಗ ಓಕೆ ಎಲ್ಲ ಓದಿ ಅರ್ಥ ಮಾಡಿಕೊಂಡು ಸೈನ್ ಮಾಡ್ಬೇಕಂತ ಇರುತ್ತೆ. ನಾವು ಓದಲ್ಲ, ನಾವು ಸೈನ್ ಮಾಡ್ತೀವಿ ಅಷ್ಟೇ.
Correct correct
ಆಮೇಲೆ ಯಾಕೆ ಇದು ಇಲ್ಲ ಅಂತ ಕೇಳ್ತೀವಿ. ಆಮೇಲೆ ಇನ್ನೊಂದು ನನಗೆ ಒಂದು ಅಂದರೆ ನಮ್ಮದು ಜನರ ತಪ್ಪು ಇಲ್ಲ ಇದರಲ್ಲಿ. ಯಾಕೆಂದರೆ ಎಷ್ಟೊಂದು ಇರುತ್ತೆ ಅಂದರೆ ಈ ಟರ್ಮ್ಸ್ ಆ್ಯಂಡ್ ಕ್ಲಾಸಸ್ಗಳು ಒಬ್ಬ ಸಾಮಾನ್ಯ ವ್ಯಕ್ತಿಗೆ ಓದುವಂಥ ಪೇಷನ್ಸ್ ಆಗಲಿ ಟೈಮ್ ಆಗಲಿ ಅರ್ಥ ಮಾಡ್ಕೊಳ್ಳೋ ಕೆಲವೊಂದು ಸಲ ಅರ್ಥ ಮಾಡ್ಕೊಳ್ಳೋ ಕೆಪಾಸಿಟಿ ಕೂಡ ಇರಲ್ಲ. ಯಾಕಂದರೆ ತುಂಬ ತುಂಬ ಟೆಕ್ನಿಕಲ್ ಟರ್ಮ್ಸ್ಗಳೆಲ್ಲ ಇರ್ತವೆ.
correct correct
so ಹೀಗಾಗಿ ನಾವು ಒಂದು ಎರಡು ಮೂರುಗಳನ್ನ ಓದ್ಬೋದು, ನಾಲ್ಕೈದು ಓದಿದ ಮೇಲೆ ಆಮೇಲೆ ಓದೋಣ ಅಂತ ನಾವು ಮಾಡ್ಬಿಡ್ತೀವಿ. ಸೊ ಹಿಂಗಾಗಿ ಇದನ್ನು ಸಿಂಪ್ಲಿಫೈ ಮಾಡಿ ಯಾರಾದರೂ ಹೇಳುವಂಥದ್ದು ಕೂಡ ಭಾಳ ಮುಖ್ಯ ಅಂತ ನನಗೆ.
correct ಕರೆಕ್ಟ್ ಕರೆಕ್ಟ್ ಅದೇ ಆ ರೋಲನ್ನು ನಾವು ಪ್ಲೇ ಮಾಡ್ತಾಯಿದ್ದೀವಿ. ಹೆಂಗೆ ಕಂಪೇರ್ ಮಾಡ್ಬೋದು ಅಂದರೆ, ಈಗ ಒಂದು ರಿಲಿಜನ್ನ ಫಾಲೋ ಮಾಡ್ತೀವಿ ಅಂದರೆ ಅದರದ್ದು ಸ್ಕ್ರಿಪ್ಚರ್ಸ್ ಇರುತ್ತೆ, ಎಲ್ಲರಿಗೂ ಅದ್ರ ಬಗ್ಗೆ ಗೊತ್ತಿರಲ್ಲ, ಲ್ಯಾಂಗ್ವೇಜ್ ಡಿಫಿಕಲ್ಟ್ ಇರುತ್ತೆ, ಟೆಕ್ನಿಕ್ಯಾಲಿಟೀಸ್ ಇರುತ್ತೆ. ಸೊ ನಾವೇನು ಮಾಡ್ತೀವಿ, ಯಾವ್ದಾದ್ರು ಒಂದು ನಂಬಿಕೆ ಇರೋ ಗುರೂಜಿ ಹತ್ರ ಹೋಗ್ತೀವಿ, ನೀವು ಗೈಡ್ ಮಾಡಿ ಅಂತ.
ಎಕ್ಸಾಕ್ಟ್ಲಿ.
ಸೊ ಆ ಥರ ಒಂದು ಕಂಪ್ಯಾರಿಸನ್ ಡ್ರಾ ಮಾಡ್ಬೋದು.
ಹ್ಞೂ ಹ್ಞೂ
ನಾವು we always boast about, ನಾವು ಯಾವಾಗಲೂ ನಮ್ಮನ್ನೇ ನಾವು ಸ್ವಲ್ಪ ಹೊಗಳ್ಕೊತೀವಿ, ಆನೆಸ್ಟ್ ಆ್ಯಂಡ್ ಟ್ರಾನ್ಸ್ಪರೆಂಟ್ ಅಂತ. ಆ್ಯಂಡ್ ಏನಕ್ಕೆ ಇದು ನಾವು ಚೂಸ್ ಮಾಡಿದ್ದೀವಿ ಅಂದರೆ, ಇದೊಂಥರ ಬಿಸ್ನೆಸ್ ಮಾಡೆಲ್ಲು ಅಷ್ಟೇ. ನಿಮ್ಗೆ ಎಕ್ಸ್ಪ್ಲೇನ್ ಮಾಡಬೇಕು ಅಂದರೆ, if you are customer centric, ಒಳ್ಳೆ ಕ್ವಾಲಿಟಿ ಸರ್ವಿಸ್ ಕೊಟ್ಟರೆ ಜನರಿಗೆ ಯಾವಾಗ ಅವೈಲೇಬಲ್ ಇರಬೇಕು ಇದ್ದರೆ ಅವರು they will always prefer to buy from you. So that is an outcome. That's how we want to grow by building trust and converting that to sales ಅನ್ನೋ ಥರ. ಸೊ ನಾನು ಇವಾಗ ಮೂರು ಪಾಯಿಂಟ್ಸ್ ಏನು ಹೇಳಿದೆ ಅದು ತುಂಬ ಇಂಪಾರ್ಟೆಂಟ್. ನಾಲ್ಕನೇದು ಸ್ವಲ್ಪ ಇಂಪಾರ್ಟೆಂಟ್ ಇದೆ. ಏನು ಅಂದರೆ ಫೀಚರ್ಸ್ ಆಫ್ the policy. ನಾವು ಯಾವ ಪಾಲಿಸಿ ತಗೊಳ್ತೀವಿ, ಏನು ಕವರ್ ಆಗುತ್ತೆ ಆ ಒಂದು ಕ್ಲಾಸ್. ಫಾರ್ ಎಕ್ಸಾಂಪಲ್ ಇವಾಗ ಹಾರ್ಟ್ ಸರ್ಜರಿ, ಅದರಲ್ಲಿ ಸಬ್ ಕ್ಲಾಸಸ್ ಇರುತ್ತೆ.
ನಿಮಗೆ ಮೂರು ಲಕ್ಷ ತನಕ ಕವರ್ ಇರುತ್ತೆ. ಕ್ಯಾನ್ಸರ್ ಆದರೆ ಐದು ಲಕ್ಷ ತನಕ, ಪೋಸ್ಟ್ ಕ್ಯಾನ್ಸರ್ ಕವರ್ ಆಗಲ್ಲ, ಇಮ್ಯುನೋಥೆರಪಿ ಕವರ್ ಆಗ, ಆ ಥರ ತುಂಬ ಸಬ್ ಕ್ಲಾಸಸ್ ಇರುತ್ತೆ per benefit. So very important, ಅದನ್ನು ನಿಮಗೆ ಏನೇನು ಕವರ್ ಆಗುತ್ತೆ, ಏನೇನು ಕವರ್ ಆಗಲ್ಲ ಅನ್ನೋದು ಅರ್ಥ ಮಾಡ್ಕೊಳ್ಳೋದು ಇನ್ the benefits also ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಸೊ ಇದೆಲ್ಲವನ್ನು ಅರ್ಥ ಮಾಡಿಕೊಂಡು ನಾವು ಪಾಲಿಸಿ ತೊಗೋಬೇಕಂದ್ರೆ ಸ್ವಲ್ಪ ಕಷ್ಟನೇ ನಮಗೆ. ಹೀಗಾಗಿ ಅರ್ಥ ಮಾಡಿಸೋರು ಈಗ ಗುರೂಜಿ ಅಂತ ಏನು ಹೇಳಿದ್ರು, ಅದೇ ಥರ ಒಂದು insurance ಗುರೂಜಿ ಅಂದರೆ ನಮ್ಮ ಡಿಟ್ಟೋನವರು. ಸೊ ಹಾಗಾಗಿ ಈ ನಮ್ಮ ಸುಪ್ರೀತ್ ಥರ ವ್ಯಕ್ತಿಗಳು ಅಲ್ಲಿ ನೀವು ಫೋನ್ ಮಾಡಿದಾಗ ಸಿಗ್ತಾರೆ. ನೀವು ಡೈರೆಕ್ಟಾಗಿ ಹೋಗಿ ಭೇಟಿ ಮಾಡ್ಬೋದಾ ನಿಮ್ಮನ್ನು?
ಈಗ ಸದ್ಯಕ್ಕೆ ನಮ್ಮ ಸರ್ವಿಸಸ್ ಆನ್ಲೈನ್ ಇದೆ. ಎನಿ ಟೈಮ್ ಕಾಲ್ಸಲ್ಲಿ, ವಾಟ್ಸ್ಯಾಪಲ್ಲಿ, ಇಮೇಲ್ಸಲ್ಲಿ ಮಾಡ್ಬೋದು. ಪ್ಲಸ್ ಕನ್ನಡ ಮಾಧ್ಯಮದಲ್ಲಿ ಅಡ್ವೈಸರಿ ಬೇಕಂದರೆ ಆ ಆಪ್ಷನ್ನು ಇದೆ ನಮ್ಮಲ್ಲಿ. ಬುಕ್ ಮಾಡಾದ್ಮೇಲೆ you can ask for Kannada speaking advisors who are very well trained. ಅವರು ನಿಮಗೆ ಹೆಲ್ಪ್ ಮಾಡ್ತಾರೆ.
ಹಾಂ, ಈಗ ಇನ್ನೊಂದು ಪ್ರಶ್ನೆ. ನಾಲ್ಕು ಇಂಪಾರ್ಟೆಂಟ್ ಫೀಚರ್ಗಳನ್ನ ಹೇಳಿದರು ಅಥವಾ ಇಂಪಾರ್ಟೆಂಟ್ ಪ್ರಿಕಾಷನರಿ ಮೆಜರ್ಸ್ ಅಂತ ಹೇಳಿ ಹೇಳ್ಬೋದು ಹೇಳಿದರು ನಮ್ಮ ಸುಪ್ರೀತ್ ಅವರು. ಸೊ ಇದನ್ನು ನೀವು ಮೇಂಟೈನ್ ಮಾಡಿದರೆ, ಇದನ್ನು ನೀವು ಫಾಲೋ ಮಾಡಿದರೆ ಯಾವುದೇ ಕಾರಣಕ್ಕೂ ನಿಮ್ಮ ಕ್ಲೇಮ್ ರಿಜೆಕ್ಟ್ ಆಗುವಂಥ ಸಾಧ್ಯತೆಗಳು ತುಂಬ ತುಂಬ ಕಡಿಮೆ. ಸೊ ಅದನ್ನು ದಯವಿಟ್ಟು ದೃಷ್ಟಿಯಲ್ಲಿ ಇಟ್ಕೊಳ್ಳಿ ಮತ್ತು ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಈ ವಿಚಾರನ ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಮತ್ತು ನಾನು ಈಗಾಗಲೇ ಹೇಳಿದ್ದೀನಿ, ಇವ್ರನ್ನ ನೀವು ಕನೆಕ್ಟ್ ಮಾಡಬೇಕು ಅಂದರೆ ಅವರ ಲೈವ್ ಲಿಂಕ್ ನಮ್ಮ ಡಿಸ್ಕ್ರಿಪ್ಷನಲ್ಲಿದೆ. ನೀವು ಅಲ್ಲಿ ಕ್ಲಿಕ್ ಮಾಡಿದರೆ ಅವರ ವೆಬ್ಸೈಟಿಗೆ ಹೋಗುತ್ತೆ, ಅಲ್ಲಿ ಫ್ರೀ ಕಾಲ್ ಬುಕ್ ಅಂತ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿದರೆ ಅವ್ರು ನಿಮಗೆ ಕಾಲ್ ಮಾಡ್ತಾರೆ. ಸೊ ಈಗ ಇನ್ನೊಂದು ಫೈನಲ್ ಪ್ರಶ್ನೆ ಈ ಒಂದು ಎಪಿಸೋಡಲ್ಲಿ. ಒಬ್ಬ ಇಪ್ಪತ್ತೈದು ವರ್ಷದ ವ್ಯಕ್ತಿ, ನಾನು ಈ ಟಿ ವಿಗೆ ಹೋದಾಗ ನಂಗೆ ಇಪ್ಪತ್ತೈದು ವರ್ಷ, ನನಗೆ ಏನೂ ಏನು ಹೇಳಿ ಯಾವ ಕಮಿಟ್ಮೆಂಟು ಇಲ್ಲ, ನಂಗೆ ಮನೆಗೆ ದುಡ್ಡು ಕಳಿಸ್ಬೇಕಾಗಿಲ್ಲ, ನಂಗೆ ಹೆಂಡತಿ ಇಲ್ಲ, ನಂಗೆ ಮಕ್ಕಳಿಲ್ಲ, ಆಮೇಲೆ ನಾನು ಹೆಲ್ದಿ ಆಗಿದ್ದೆ ಅಲ್ವಾ, ನಾನು ಬೈಕಲ್ಲಿ ತಿರುಗಾಡ್ತಿದ್ದೆ, ಆರಾಮಾಗಿ ಮಜಾ ಮಾಡ್ಕೊಂಡಿದ್ವಿ. ಓಕೆ, ಅದೇ ನಂಗೆ ನಲ್ವತ್ತೈದು ವರ್ಷ ಆದಾಗ ನನಗೊಬ್ಬ ಮಗ ಇದ್ದ, ನನಗೊಂದು ಮನೆ ಇತ್ತು, ಅಥವಾ ನಾನು ಮನೆ ಖರೀದಿ ಮಾಡಿದ್ದೆ. ಓಕೆ, ನಾನು ಇ ಎಮ್ ಐ ಕಟ್ಟಬೇಕಾಗಿತ್ತು, ಮಗನ ಎಜುಕೇಷನ್ ನೋಡ್ಕೋಬೇಕು ಮತ್ತು ಎಲ್ಲ ಕುಟುಂಬನ ನೋಡ್ಕೋಬೇಕು. ಈ ಎರಡು ನಾನೇ ಎರಡು, ಬಟ್ ಎಷ್ಟು ಸಿಚುವೇಷನ್ಗಳಲ್ಲಿ ವ್ಯತ್ಯಾಸ ಇದೆ. ಸೊ ಯೂಶ್ವಲಿ ನಾವೇನು ಅನ್ಕೋತೀವಿ, ಓ ಫಾರ್ಟಿ ಫೈವ್ ಇಯರ್ಸ್ ಅಲ್ವಾ, ಕರೆಕ್ಟು, ಇಷ್ಟೊಂದು ರೆಸ್ಪಾನ್ಸಿಬಿಲಿಟಿ ತಗೋಬೇಕು ಅಂತ ಅನ್ಕೋತೀವಿ. ಮತ್ತು ಟ್ವೆಂಟಿ ಫೈವ್ ಏನು ಅಂಥದ್ದು ಏನಿದೆ ತಲೆ ಹೋಗುವಂಥದ್ದು, ಆಯಿತು ನಾಳೆ ತೊಗೊಳ್ಳೋಣ ಅನ್ನೋ ಥರ ಇರುತ್ತೆ. ಸೊ ಈ ಎರಡೂ ಸಿಚುವೇಷನ್ಗಳನ್ನ how do you ಏನು ಅನಲೈಸ್?
ವೆರಿ ಇಂಟ್ರೆಸ್ಟಿಂಗ್ ಕ್ವೆಶನ್ ಇದು. ಇಪ್ಪತ್ತೈದು ವರ್ಷದವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ನೀವು ಹೇಳ್ದಂಗೆ ರಿಕ್ವೈರ್ಮೆಂಟ್ ಅನ್ನೋದು ಇರಲ್ಲ. ನೀವು when when do you buy something, necessity ಇದ್ದಾಗ ನೀವು ಖರೀದಿ ಮಾಡ್ತೀರಾ. ಇದೊಂದು ಕಾನ್ಸೆಪ್ಟ್ ಇದೆಯಲ್ಲ, ನಾಳೆದಕ್ಕೆ ಇವತ್ತೇ ಪ್ರಿಪೇರ್ ಆಗೋ ಅನ್ನೋ ಒಂದು ಕಾನ್ಸೆಪ್ಟು ಇನ್ನೂ ಜನರಲ್ಲಿ ಬರೋದು ಇನ್ನೂ ಸ್ವಲ್ಪ ಟೈಮ್ ಆಗತ್ತೆ ಅಂತ ಅನ್ಸುತ್ತೆ. ಪ್ರಿಪ್ರೇಷನ್ ಅಂತ ಏನಿದೆ ಈಗ ನಿಮ್ಮ ಎಕ್ಸಾಂಪಲಲ್ಲೇ, ಸಾರಿ, ಇವಾಗ ನಿಮಗೆ ಫಾರ್ಟಿ ಫೈವ್ ಅಂತ ಹೇಳಿದ್ರಿ, forty five okay, at forty five assume ಮಾಡ್ಕೊಳ್ಳೋಣ.
ಫಾರ್ಟಿ ಫೈವ್ ಅಲ್ಲ, ನಾನು ಫಾರ್ಟಿ ಫೈವ್ ಜಾಸ್ತಿ ಆಗಿದೆ, ಅಸ್ಯೂಮ್ ಮಾಡ್ಕೊಳ್ಳೋಣ.
ಈಗ ಅಟ್ ಫಾರ್ಟಿ ಫೈವ್ ನಿಮಗೆ ರಿಯಲೈಸ್ ಆಗುತ್ತೆ, ಓಕೆ ಇವಾಗ ಕುಟುಂಬ ಇದೆ, ಇ ಎಮ್ ಐ ಇದೆ, ನಾನು insurance ಹೋಗಬೇಕು. ಒಂದೇ ಒಂದು ಪ್ರಶ್ನೆ, at forty five because of some health reason insurance issue ಆಗಲಿಲ್ಲ, ಆವಾಗ ಅವಾಗ it's a big loss ಅಲ್ವಾ? So instead you would think at forty five, ಅಯ್ಯೋ ನಾನು ಇಪ್ಪತ್ತೈದು ಇದ್ದಾಗಲೇ ನಾನು ಖರೀದಿ ಮಾಡಿದ್ದಿದ್ರೆ ಈ ಸಿಚುವೇಶನ್ ಬರ್ತಾ ಇಲ್ಲ. ಪ್ರೀಮಿಯಮು ಕಡಿಮೆ ಇದ್ದಿರೋದು, ಅದನ್ನೇ ನಾನು ಕಂಟಿನ್ಯೂ ಮಾಡ್ಕೊಂಡು ಬರ್ಬೋದಾಗಿತ್ತು. ಇನ್ಫ್ಯಾಕ್ಟ್ ಟರ್ಮ್ ಇನ್ಶೂರೆನ್ಸಲ್ಲಿ ಏನೋ ಒಂದು ಇಂಟ್ರೆಸ್ಟಿಂಗ್ ಕಾನ್ಸೆಪ್ಟ್ ಅಂದರೆ, ನೀವು ಪ್ರೀಮಿಯಮ್ಸ್ ಏನಿದೆಯಲ್ಲ ಅದು ಲಾಕ್ ಇನ್ ಆಗುತ್ತೆ. ಅಂದರೆ ನೀವು ಮೊದಲನೇ ವರ್ಷ ಏನು ಎಷ್ಟು ಕಟ್ತೀರಾ ಪ್ರೀಮಿಯಮ್ಮು, ಕೊನೆ ವರ್ಷವೂ ಅಷ್ಟೇ ಪ್ರೀಮಿಯಮ್ ಕಟ್ತೀರಾ, ಅದು ಇನ್ಕ್ರೀಸ್ ಆಗಲ್ಲ. ಆದರೆ ಹೆಲ್ತಲ್ಲಿ ಹಂಗಲ್ಲ. ಹೆಲ್ತ್ ಇನ್ಶೂರೆನ್ಸಲ್ಲಿ ಏಜ್ ಮೇಲೆ ಹೋಗ್ತಾ ಹೋಗ್ತಾ ಇನ್ಕ್ರೀಸ್ ಮಾಡ್ತಾ ಹೋಗ್ತಾರೆ. ಟರ್ಮ್ ಲಾಕ್ ಆಗಿಬಿಡುತ್ತೆ. ನೀವು ಇವತ್ತು ಇಪ್ಪತ್ತು ಸಾವಿರ ಕೊಡ್ತಾ ಇರೋ, ಹದಿನೈದು ವರ್ಷ ಆದಮೇಲೆ ಇಪ್ಪತ್ತೈದು ಸಾವಿರ. ನಮ್ಮದು ಇನ್ಕಮ್ ಜಾಸ್ತಿ ಆಗ್ತಾ ಇರುತ್ತೆ, ಬಟ್ ಅದು ಅಷ್ಟೇ ಇರುತ್ತೆ. So one of the most affordable products life insurance ಅಂತ ಹೇಳ್ಬೋದು.
term insurance.
ಹಾಂ, ಟರ್ಮ್ insurance ಅಂತ ಹೇಳ್ಬೋದು. But coming back to your question, I would ಅದೇ ನಮ್ಮದು ಒಂದು ಪ್ರಯತ್ನನೂ ಅದೇ. ನಮ್ಮದು ಏನು ಕ್ಯಾಂಪೇನ್ಸ್ ಇದೆ, ಸೋಷಿಯಲ್ ಮೀಡಿಯಾ ಕ್ಯಾಂಪೇನ್ಸ್ ಇದೆ, ಮೋಸ್ಟ್ ಆಫ್ the time ನಾವು ಸ್ವಲ್ಪ ಈ ಯಂಗರ್ ಕ್ರೌಡ್ಗೆ ನಾವು ಸ್ವಲ್ಪ ಟಾರ್ಗೆಟ್ ಮಾಡ್ತೀವಿ, and we do it more of an educational. ಈಗ ಕೆಲವು ನೀವು ಆ್ಯಡ್ಸ್ ಎಲ್ಲ ನೋಡ್ಬೋದು, ಫೋಟೋ ಹಾಕಿರ್ತಾರೆ, ಓ ನೀನು ಹೋಗ್ಬಿಟ್ಟೆ. ಸೊ ನಮ್ದು ಆ ಥರ ಅಪ್ರೋಚ್ ಇಲ್ಲ. ನಮ್ದು ಏನೇ ಇದ್ದರೂ ಎಜುಕೇಷ್ನಲ್, ಏನಕ್ಕೆ ತಗೋಬೇಕು. ನಾವು ವೆಬಿನಾರ್ಸ್ ಮಾಡ್ತೀವಿ ತುಂಬ, ಆಲ್ಮೋಸ್ಟ್ ಫಾರ್ಟಿ ಫಿಫ್ಟಿ ಪೀಪಲ್ ರೆಗ್ಯುಲರಾಗಿ ಜಾಯ್ನ್ ಆಗ್ತಾರೆ ನಮ್ಮ ವೆಬಿನಾರ್ಸಲ್ಲಿ. ಏನಿಲ್ಲ, just come, join, you take information and go. What is the need of insurance ಅಂತ ತುಂಬ ಜನ they come back to us, they have further discussions, ಖರೀದಿ ಮಾಡಿ ಹೋಗ್ತಾರೆ. ಯಾಕೆಂದರೆ this concept is it in itself so strong. ಅದು ತೊಗೊಳ್ಬೇಕು ಅನ್ನೋ ಕಾನ್ಸೆಪ್ಟ್ ಏನಿದೆ, you just need somebody who is telling you it in the right way ಅಷ್ಟೇ. If you are telling it in the motive of selling, ಅವ್ರಿಗೆ ಓ ಇವನು ಬರೀ ಮಾರಕ್ಕೆ ಇವನು ಹೇಳ್ತಾ ಇದ್ದಾನೆ, ಟ್ರಸ್ಟ್ ಹೋಗ್ಬಿಡತ್ತೆ. But if your motive is to teach them ಏನಕ್ಕೆ ತಗೋಬೇಕು, ಏನು ಕವರೇಜ್ ಇದೆ, ಎಲ್ಲಿ ಕವರ್ ಆಗಲ್ಲ, ಅದು ನಾವು ಒಂದು ಡಿಸ್ಕಷನ್ ಮಾಡ್ತೀವಿ. It is not ನೀವು insurance ತೊಗೊಂಡಿದ ತಕ್ಷಣ ನಿಮಗೆ ಕ್ಲೇಮ್ ಗ್ಯಾರಂಟಿ ಹಂಡ್ರೆಡ್ ಪರ್ಸೆಂಟ್ ಅನ್ನೋದು ಇಲ್ವೇ ಇಲ್ಲ. ಏನೇನಕ್ಕೆ ಕ್ಲೇಮ್ ರಿಜೆಕ್ಷನ್ ಆಗುತ್ತೆ, ಏನೇನು ಕವರ್ ಆಗಲ್ಲ, ಎಲ್ಲ ಒಂದು ಕಂಪ್ಲೀಟ್ ನಾವು ಒಂದು ಓವರ್ ವ್ಯೂ ನಾವು ನಮ್ಮ ಕ್ಲೈಂಟ್ಸ್ಗೆ ಕೊಡ್ತೀವಿ. So yeah, sorry, coming back to your question, ಆ ಫಾರ್ಟಿ ಫೈಯಲ್ಲಿ ಮನುಷ್ಯ ಆ ಫಾರ್ಟಿ ಫೈಯಲ್ಲಿ ಜನರಿಗೆ ಅನಿಸ್ಬಾರ್ದು ನಾನು ಚಿಕ್ಕವನಾಗಿದ್ದಾಗಲೇ ತೊಗೊಂಡಿದ್ದಿದ್ರೆ ಅಂತ. ಹಾಂ,
ಸೊ ಆ ದೃಷ್ಟಿಯಿಂದ ಕೂಡ insurance ತೊಗೊಳ್ಬೇಕಾಗಿರೋದು ಅತ್ಯವಶ್ಯಕ. ಡಿಟ್ಟೋ ಇನ್ಶೂರೆನ್ಸ್ನ ಸೀನಿಯರ್ ಮ್ಯಾನೇಜರ್ ಆಗಿರುವಂಥ ಸುಪ್ರೀತ್ ಅವ್ರ ಜೊತೆಗೆ ಮಾತಾಡ್ತಾ ಇದ್ದೆ. ಸಾಕಷ್ಟು ಇನ್ಫಾರ್ಮೇಷನ್ ಅವರು ಕೊಟ್ಟಿದ್ದಾರೆ insurance ಕುರಿತಾಗಿ. ಸೊ ನೀವು ಇಲ್ಲಿ ಹೋದರೆ ನಿಮ್ಮ insurance ಕುರಿತಾದ ನಿಮ್ಮೆಲ್ಲ ಪ್ರಶ್ನೆಗಳಿಗೂ ಉತ್ತರ ಸಿಗುತ್ತೆ, ನಿಮ್ಮ ಎಲ್ಲ ಅನುಮಾನಗಳಿಗೂ ನಿಮಗೆ ಇಲ್ಲಿ ಸೊಲ್ಯೂಷನ್ ಸಿಗುತ್ತೆ. ಜೊತೆಗೆ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ನೀವು ಯಾವ ನಿಮ್ಮ ನಿಮ್ಮ ರಿಕ್ವೈರ್ಮೆಂಟಿಗೆ ತಕ್ಕಂತೆ ಅವರು ನಿಮಗೆ ಪಾಲಿಸಿನ ಸಜೆಸ್ಟ್ ಮಾಡ್ತಾರೆ ಮತ್ತು ನಿಮ್ಮ ನಿಮಗೆ ಅವರು ಖರೀದಿ ಮಾಡಿ ನಿಮಗೆ ಕೊಡ್ತಾರೆ. ಸೊ ಮತ್ತು ನಿಮ್ಮಿಂದ ಯಾವುದೇ ಫೀಸನ್ನು ಅವ್ರು ತೆಗೆದುಕೊಳ್ಳಲ್ಲ. ಯಾಕೆಂದರೆ ಅವ್ರಿಗೆ ಆ ಯಾರು ನಿಮ್ಮಿಂದ ನೀವು ಯಾರ ಯಾರು ಯಾವ ಕಂಪ್ನಿಯಿಂದ ನೀವು insurance ತೊಗೊಂಡಿರ್ತೀರೋ ಅವರಿಂದ ಇವರು ಫೀಸ್ ತೊಗೋತಾರೆ, ಕರೆಕ್ಟಾ?
ಕಮಿಷನ್ಸ್ ಅಂತ ಹೇಳಿ.
ಕಮಿಷನ್ಸ್ ತೊಗೋತಾರೆ. ಹೀಗಾಗಿ ನಿಮ್ಮಿಂದ ಯಾವ ದುಡ್ಡನ್ನು ತೊಗೊಳ್ಳಲ್ಲ. ಸೊ ಆಸಕ್ತರು ಮತ್ತು ಅವಶ್ಯಕತೆ ಇದ್ದವರು. ನನ್ನ ಪ್ರಕಾರ ಎಲ್ರಿಗೂ ಅವಶ್ಯಕತೆ ಇರುತ್ತೆ. ಏಯ್ಟೀನ್ ಪ್ಲಸ್ ಆಗಿರ್ಮೇಲೆ ಆಗಿದ್ಮೇಲೆ ಅಥವಾ ಕೆಲಸ ಮಾಡೋಕ್ಕೆ ಶುರು ಮಾಡಿದ ಮೇಲೆ ಬಹುಶಃ ಎಲ್ಲರೂ ಒಂದು insurance ಪಾಲಿಸಿನ ಇಟ್ಕೊಳ್ಳೋದು ತುಂಬ ಮುಖ್ಯ. ವಯಸ್ಸಾಗ್ತಾ ಆಗ್ತಾ ಅದರ ಅವಶ್ಯಕತೆ ಜಾಸ್ತಿ ಆಗ್ತಾ ಹೋಗುತ್ತೆ. ಆದ್ರೆ ವಯಸ್ಸಾಗ್ತಾ ಆಗ್ತಾ ನಿಮ್ಮ ಪ್ರೀಮಿಯಂ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಹೀಗಾಗಿ ಆದಷ್ಟು ಬೇಗ ನೀವು ಮಾಡ್ಕೊಳ್ಳೋದು ಭಾಳ ಮುಖ್ಯ. ಯಾಕೆ ಅಂತ ಕಾರಣಗಳನ್ನ ಆದಷ್ಟು ಸಾಕಷ್ಟು ನಾವು ಆಲ್ರೆಡಿ ಹೇಳಿದ್ದೀವಿ. ಸೊ ಇಷ್ಟು ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಎಪಿಸೋಡಲ್ಲಿ ಇನ್ನೊಂದಷ್ಟು ಇಂಟ್ರೆಸ್ಟಿಂಗ್ ವಿಚಾರಗಳು ಮಾತಾಡಿದ್ದೀವಿ, ಅದನ್ನು ಕೂಡ ದಯವಿಟ್ಟು ನೋಡಿ ಅಂತ ಹೇಳ್ತಾ, ಸೊ ನಾನು ಸುಪ್ರೀತ್ ಅವರಿಗೆ ನಾನು ಸುಪ್ರೀತ್ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದ ಹೇಳಿದ್ದೇನೆ. Thank you Supreeth ಅವರೇ, ನಮ್ಮ ಜೊತೆ ಇಷ್ಟೊತ್ತು ಮಾತಾಡಿದ್ರಿ.
Thank you.
Thank you. So ಸ್ನೇಹಿತರೆ, ಇದು insurance ಕುರಿತಾದ ಒಂದು ಮಾತುಕತೆ. ಸೊ ನಾನು ಈಗಾಗಲೇ ಹೇಳಿದ್ದೀನಿ, ಡಿಟ್ಟೋ ಇನ್ಶೂರೆನ್ಸನ್ನು ಮೂಲಕ ನೀವು ಪಾಲಿಸಿ ಖರೀದಿ ಮಾಡಬೇಕು ಅಥವಾ ಎಜುಕೇಟ್ ಮಾಡ್ಕೊಳ್ಬೇಕು ಅಂದರೆ ಅವರ ಲೈವ್ ಲಿಂಕ್ ನಮ್ಮ ಡಿಸ್ಕ್ರಿಪ್ಷನಲ್ಲಿದೆ. ಅದನ್ನು ಕ್ಲಿಕ್ ಮಾಡಿ ಮತ್ತು ನಿಮ್ಮ ಫ್ರೀ ಕಾಲನ್ನು ಬುಕ್ ಮಾಡಿ ಮತ್ತು ಅವ್ರ ಜೊತೆಗೆ ಮಾತಾಡಿ, ಆಮೇಲೆ ನಿರ್ಧಾರವನ್ನು ಕೈಗೊಳ್ಳಿ. ಸೊ ನಿಮ್ಮ ಹೆಲ್ತ್ ದೃಷ್ಟಿಯಿಂದ, ನಿಮ್ಮ ಆರೋಗ್ಯ ದೃಷ್ಟಿಯಿಂದ ಮತ್ತು ನಿಮ್ಮ ಕುಟುಂಬದ ಆರೋಗ್ಯದ ದೃಷ್ಟಿಯಿಂದ, ಲೈಫ್ ದೃಷ್ಟಿಯಿಂದ ಎಲ್ಲರೂ ಇನ್ಶೂರೆನ್ಸ್ನ ತೆಗೆದುಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ gaurish ಅಕ್ಕಿ ಸ್ಟುಡಿಯೋ, ನೋಡ್ತಾರೆ ಒಳ್ಳೆ ಕಾರ್ಯಕ್ರಮಗಳನ್ನ. ನಮಸ್ಕಾರ.